ಕಂತ್ರ ಸುಳೆ ಮಕ್ಕಳಿಗೆ ಬಿಡ್ಬಾರ್ದು. ಆಯ್ತೈತೆ ಇದು.
ಹ್ಮ್ ಈಗ ಆಯ್ತೈತೆ ಆಯ್ತೈತೆ.
ಹ ಇಂಥ ಕಂದ್ರೆ ನೀಟಾಗಿ ಹಿಡಿ ಮಕ ಹಿಡಿಯೋ ಸುಳೆ ಮಗನ್ನ ಯಾವನ್ಗೂ ಮಾಡ್ಬಾರ್ದ ಕೆಲಸ.
ಬೇರೆ ಮಾಡಲ್ಲ ನಾನು, ಏನೋ ತಪ್ಪಾಗ್ಬಿಟ್ಟು ಮಾಡಿ.
ಅಣ್ಣ ನೀವು
ಈ ಕಂತ್ರ ಸುಳೆ ಮಗನ್ ಇಡೀ ಮಕ ನೀಟಾಗಿ ಹೇಳು.
ಏನ್ ಬಾಪಣ್ಣ
ಇನ್ನೊಂದ್ಸತಿ ಹಾಕಿಲ್ಲ ನಾನು ಹಾಕಿದ ತಾನೆ
ಏನೋ ಗೊತ್ತಿಲ್ಲ,
ಹಾಕಿ ಹಾಕಿ ಹಾಕಿದ್ರೆ ಹಾಕಿಲ್ಲ
ನೀನು ಹಾಕಿದ್ ನನ್ ನಮ್ಗೆ ಹಾಕಿದ್ದಾನೆ ಈಗ ತಂದು ಈಗ ತಂದು ಹಾಕ್ತಾ ತಾನೆ. ಯಾಕೆ ಹಾಕ್ತೆ? ಹ ಯಾಕೆ ಹಾಕ್ತೆ? ಈ ಕೆಲಸ ಯಾವತ್ತು ಮಾಡ್ಬರ್ತಾನೆ ನೀನು? ಹ ನೀನು ನಾಲ್ಕು ಜನ ಜೊತೆ ದೊಡ್ಡವ್ರ ಜೊತೆ ಹೋಯ್ತು ವ್ಯವಹಾರ ಮಾಡ್ತೀಯಲ್ಲ, ಏನ್ ವ್ಯವಹಾರ ಮಾಡ್ತೀಯ ನೀನು?
ಮಾಡಬಾರ್ದು.
ಈ ತರ ಕೆಲಸದಲ್ಲಿ.
ಏನ್ ಕಲಿತೀಯ ನೀನು? ನಿಮ್ ಕುರಾನ ಬರ್ಕೊಟ್ಟೈತ ಈ ತರ ಮಾಡು ಅಂತ? ಕಣ್ಣನ್ನ ಹಾಳು ಮಾಡು, ನಾನು ಉದ್ಧಾರ ಆಗ್ಬೇಕು ಅಂತ ಮಾಡಾಯ್ತಾ? ಸುಳೆ ಮಗನೇ, ನೀನ್ ಚಪ್ರ ಬಿದ್ದೋದಾಗ ಮೂರ್ ದಿನ ಬಂದು ಬಿದ್ದೋಯ್ತು ಅಂತ ಒತ್ನಲ್ಲ ನಾನು. ನನ್ ಕೆಲಸ ಬಿಡು ಅನ್ನೋ ನಿಯತ್ತಿಲ್ವಾ ನಿನ್ಗೆ? ಕಂದಿ ಸುಳೆ ಮಗನೇ, ನೀನ್ ಹೇಳುವ ನನ್ ಜೊತೆ ಹಿಂಗ ಕರ್ಕ ಬೇಡ ನೀನ್, ನನ್ಗೆ ಹೊಟ್ಟೆ ಉರಿತದೆ ಅಂತ. ಹಾ ಹೇಳ್ಬೇಕಾಯ್ತಲ್ಲ ನೀನು? ಅವ್ ಅವಳು ಯಾವ ದುಡ್ಡು ಕೊಡ್ಬೇಕು ಅಂತ ನನ್ನ ಕೇಳ್ಬೇಡ ಅಂತ ನಾವು ಕೇಳಕ್ ಹೋಗಿದ್ದನ್ನ.
ಕೊಟ್ಬೇಕು.
ಹಾ ಸರಿ, ಕಂತ್ರಿ ಸುಳೆ ನೀನ್ ಬೊಗಳ್ಬೇಕಾಯ್ತ ನೀನು? ಲೋ, ನಾನ್ ಕಂಡರ್ ಮನೆ ಕೂಲಿ ಮಾಡಿ ನಾನು ದುಡ್ಡು ತಂದು ಕೊಡೋದು. ಹಾ ನೀನ್ ಯಾಕೆ ಹೇಳ್ದೆ ಆ ತರ? ಯಾಕೆ ಮಾಡ್ದೆ ಆ ತರ? ನನ್ಗೂ ನಿನ್ಗೂ ಏನ್ ದ್ವೇಷ ಹೇಳ ಅಂತ ಆಧಾರವೇ? ಏನ್ ನಿಮ್ಮ ಅಪ್ಪನ ಮನೆ ಆಸ್ತಿ ಕಿತ್ಕೊಂಡಿದ್ದೇನಾ? ಇಲ್ಲ ನಿನ್ನ ಆಸ್ತಿ ಎಲ್ಲ ಕಿತ್ಕೊಂಡಿದ್ದೆ ನಾನು? ಏನ ದ್ವೇಷ ನನ್ಗೂ ನಿನ್ಗೆ? ಬೊಗಳ ಬಾಯ್ಬಿಟ್ಟಿ
ಏನೋ ತಪ್ಪಾಯ್ತು,
ಏನ್ ಕ್ಷಮಿಸಿ ಬೊಗಳು ನೀನು. ಕರ್ಸ ನಾಲ್ಕು ಜನಕ್ಕೆ ಅವ್ನ ಅಮ್ಮನ್ ಫೋನ್ ಮಾಡಿ ಎಲ್ಲರಿಗೂ ದೊಡ್ಡ ದೊಡ್ಡವ್ರಿಗೆ. ಅವ್ನ ಮಗ ಇಂಥ ನನ್ನ ಮಕ್ಕನ ಜೀವನ ಇದ ಇದಾಗ್ಲಿ ಕತ್ರಿ ಸುಳ ಮಗಂದು. ಈಗ ಇವತ್ ಮಾಡಿದ್ಯಾ, ನಾಳೆ ಇನ್ನೊಂದ್ ದಿನ ಮಾಡಕ್ಕಿಲ್ಲ ನೀನು? ನಾಳೆ ಇನ್ನೊಂದ್ ದಿನ ಮಾಡಕ್ಕಿಲ್ಲ ನೀನು? ಹಾ ಏನೇ ಆದ್ರೂ ಕಂತ್ರಿ ಸುಳೆ ಮಗನೇ, ನನ್ಗೆ ಈ ಬೆಳೆ ಆಗ್ಲಿ ನನ್ಗಾಗ್ಲಿ ನನ್ ಇಲ್ಲಿಂದ ನನ್ನ ಜಮೀನಲ್ಲಿ ತೊಂದರೆ ಆದ್ರೆ ಸುಳೆ ಮಗನೇ ನೀನೇ ಕಾರಣ.
ಹಾ.
ನಿನ್ನೆ ತಗೊಂಡು ಕಂಪ್ಲೇಂಟ್ ಕೊಡೋದು, ನಿನ್ ಮೇಲೆ ಕೊಡೋದು, ನಿನ್ ಮೇಲೆ ಅಲ್ಲಿ ನಿನ್ ಮಕ್ಕಳ ಮೇಲೆ ತಗೊಂಡು ಕೊಡೋದು. ನೀನ್ ನೀನೇ ಸುಳೆ ಮಗ ಬಾಯ್ಬಿಟ್ಟು ಮಾಡ್ಸಿರೋದು ನಿನ್ ಮಕ್ಕಳ ಮೇಲೆ ನಿನ್ ಮೇಲೆ ಕೊಡೋದು ಅಲ್ಲ, ನಿನ್ ಮೇಲೆ ನಿನ್ ಮಕ್ಕಳ ಮೇಲೆ ಕೊಡೋದು ಸುಳೆ ಮಗನೇ.
ಬರಲ್ಲ.
ನೀನ್ ಇಂಥ ಕಂತ್ರಿ ಕೆಲಸ ಮಾಡೋದು ಮಕ್ಕಳಿಗೆ ಹೇಳ್ಕೊಡಕ್ಕಿಲ್ಲ ನೀನು? ಮಕ್ಕಳಿಗೆ ಹೇಳ್ಕೊಡಕ್ಕೆ ನೀನು ಕಂತ್ರಿ ಸುಳೆ ಮಗ ನೀನು? ಹಾ ನೀನ್ ಅಮ್ಮನ ಹಾಕಿ ನಾನು ಅವತ್ತೇ ನೋಡ್ದೆ, ನೀನ್ ಸ್ಕೂಟರ್ ಐದ್ ಲೀಟರ್ can ಕಟ್ಕೊ ಬರ್ಬೇಕಾರೆ ನಾನು ಅವತ್ತೇ ನೋಡ್ದೆ ಈ ಕಂತ್ರಿ ಸುಳೆ ಮಗ ಏನು ಕೊಡಿತಾನೆ ಸತ್ತಾನೆ ನಿಂದೆಲ್ಲ. ದೇವ್ರು ನಮಗೂ ಬುದ್ಧಿ ಕೊಡ ಕಣ, ನಾವು ನಾಲ್ಕು ಜನ ಜೊತೆ ಬೆರಿತೀವಿ. ನಿನ್ ನಾಳೆ ಮಾಡ್ಬೇಕು ಅಂತಿದ್ರೆ ಈ ಇಷ್ಟೊತ್ತು ಬೇಕಾಗಿದ್ರೆ ಒಂದ್ ಗಳಿಗೆ ಹಾಳು ಮಾಡ್ಬೋದಾಯ್ತು. ಯಾಕೆ ನಿನ್ ನಿನ್ ಜೊತೆ ಕಾಣೋ ಹಾಕಕ್ ತಾಕತ್ತಿಲ್ವಾ? ಆ ಕಂತ್ರಿ ಸುಳೆ ಮಗನೇ, ನೀನ್ ತಿಳ್ಕೊ ನನ್ ಮಗನೇ, ನಾನ್ ನಿಯತ್ತಾಗಿರೋ ತಿನ್ನು ನಿನ್ ಮೇಲೆ ಕೈ ಮಾಡಿಲ್ಲ. ಇಲ್ಲ ಅಂದ್ರೆ ಮೊಕ ಹಾಕ್ಸಿ ತಲೆ ತಿರ್ಸಿ ಇಲ್ಲೇ ಬೀಳ್ಸ್ಬಿಡ್ವೆ. ಹೇಳ್ ಹೇಳ್ತಾ ಹೇಳು ಮಕ್ಕ, ನೀನ್ ಹಂಗೆ ನಿಗರ್ಸಾಕ್ಬಿಡುವ ಇಲ್ಲನೆ. ಯಾವನು ಕಾರಣ ನಿಗರ್ಸಾಕ್ಬಿಡುವ ನಿನ್ ತಾಯಿನಾಕೆ ನಿನ್ನ. ಏನೋ ಹುಡುಗ ತಿಕ್ಕ ತೊಳೆಯಕ್ ಬರದ್ರೆ ನಾನು ತಿಳ್ ನಾನು ತಿಳ್ಕೊಂಡಿದ್ದೆ ನನ್ನ ಮಗ ನಿನ್ನ. ಅಷ್ಟಿಲ್ಲ ನಾನು ಒಬ್ಬನೇ ಬರೇ ಬರಲ್ಲ ಕಣ ಸಾಟ್ವೆ. ನಮ್ಮನ್ ಮೊಖನ ಹಾಕೆಯ ನನಗೇನಾರ ಹೆಚ್ಚು ಕಮ್ಮಿ ಆದ್ರೆ ನೀನೇ ಸಾಟ್ವೆ ಸೋಳೆ ಮಗನೇ.
ನಮ್ಮನ್ನ ಹಾಕಿಯ ಅಕ್ಕ ಉಯ್ಕೊ ನಿನ್ ತಲೆ ಮೇಲೆ ನೀನು ಒಂದ್ ಸುಳ್ಳು ಉಯ್ಕೊ ಸಾಯಿ ಅಕ್ಕ ವಿಡಿಯೋ ಮಾಡ ಉಯ್ಕೊ ಸಾಯೋ ಸಾಯೋ ಉಯ್ಕೊ ಸಾಯೋ ಸಾಯೋ ಉಯ್ಯೋ ಮಗ ಉಯ್ಕೊ ನಿನ್ ತಲೆ ಮೇಲೆ ಉಯ್ಕೊ ಉಯ್ಯ ನೀನ್ ಅಮ್ಮನ್ ಉಯ್ಕೊ ಸಾಯೋ ಸಾಯೋ ವಿಡಿಯೋ ಮಾಡ ಅವ್ನ್ ತಾಯ್ನಾಕ ಉಯ್ಕೊ ಸಾಯ್ಲಿ ಇಂಥ ಸುಳ ಮಗ ಲೋ ಅವ್ನ ಅವ್ನ ಔಷಧಿ ಕೂಡ ನಾವು ಸಾಯ್ಬೇಕಾಯ್ತದೆ ಈ ಸುಳ ಮಗನಿಂದ.
ಇರಿ ಅಣ್ಣ. ಆಯ್ಕೆ. ಅಣ್ಣ ಹಿಂಗೆಲ್ಲ ಮಾಡ್ತೀರ ಏನ್ ಬಾಪಣ್ಣ ನಿಮ್ದು?
ಸಾಯೋ ಅಕ್ಕ ನಿನ್ನ ಅಮ್ಮನ್ನ ಹಾಕಿಯ ಸಾಯೋ
ಏನಣ್ಣ ಇದು ಬಾಪಣ್ಣ, ಏನ್ ಕತೆ ಅಣ್ಣ ನಿಮ್ದು?
ಅಂತ ಸುಳ ಸಾಯ ಕುಡು ಸಾಯೋ
ಚಲಿ ಅಣ್ಣ, ಅದು ಇದೆ ತಗೊಂಡೋಗ್ತಾ ಇದ್ದೀರ ಅದು.
ನಮ್ಮನ್ನ ಹಾಕಿಯ ಒಬ್ಬ ನಾಳ್ ಮಾಡ್ಬೇಕಂತ ಎಷ್ಟಿಂದ ಕಾಕೊಂಡಿದ್ಯಾ?
ಹ್ಮ್ ಬಿಡಿ ಇಲ್ಲಿ, ಬಿಡಿ.
ಎಷ್ಟಿಂದ ಕಾಕೊಂಡಿದ್ಯಾ ಸೂಳೆ ಮಗನೇ ಒಬ್ಬನ್ ಸಾಯ್ಬೇಕಂತ? ಹಾ? ಸತ್ರು ಏನ್ ಬೇಡ ಇದು ವಿಡಿಯೋ ಐತೆ ಸಾಯಿ ಏನಿಲ್ಲ ಸತ್ರು ಬೇಜಾರಿಲ್ಲ ನೀನು ಸಾಯಿ ವಿಡಿಯೋ ಐತಕ್ಕಂತ ಅದಕ್ಕೆ ಮಾಡಿರತ್ತ ನಾವೇ ಕಾಣ್ರಿ ನನ್ ಮಗನೇ. ಹೋಗ್ ಹೇಳು, ನನ್ ಕಂಡರ್ ಗದ್ದೆಗೆ ಔಷಧಿ ಹಾಕಕ್ ಹೋಗಿದ್ದೆ, ನನ್ ತಲೆ ಮೇಲೆ ಊದ್ ಕಳ್ಸಿರು ಅಂತ ಹೋಗ್ ಹೇಳು. ನಮ್ಗೆ ಹೊಡೆದಿಲ್ಲ, ನನ್ ತಲೆ ಮೇಲೆ ಊದ್ ಕಳ್ಸಿರು ಅಂತ ಹೇಳು, ಕಂಡರ್ ಗದ್ದೆಗೆ ಔಷಧಿ ಹಾಕ್ ಹೋಗಿದೆ ಅಂತ. ಅಕ್ಕ ಕಂದ್ರೆ ಸುಳೆ ಮಗ ಹೇಳಿದ್ರೆ ನಂಬ್ತಿದ ನೀನು?
ಹ್ಮ್ ಹ್ಮ್ ಇಂಥವ್ರವ್ರಣ್ಣ.
ಆ ಹೇಳಿದ್ರೆ ನಂಬ್ತಿದ ಇಂತ ನನ್ ಮಗನ್ನ? ಮಕ್ಳಾರೆ ಮರಿಯವ್ರೆ ಅಳಿಯ ಒಳ್ಳೆ ಪೊಲೀಸ್ ಕೆಲಸ ಅಲ್ಲ ಈ ಸೂಳೆ ಮಗ ಮಾಡ್ರ ಕೆಲಸ ನೋಡು.
ಹ್ಮ್.
ನೋವನ್ನ ಹಾಕಿಯ ಹಾಯ್ ಬಾಯ್ಲೆ.